ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ ಬಿಚ್ಚಾಲೆಯಲ್ಲಿ ತಪಸ್ಸು. ಗಾಳದಾಳದಲ್ಲಿ ಪಂಚಮುಖಿ ಹನುಮಾನ್ ಸಾಕ್ಷಾತ್ಕಾರವಾದ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಪ್ರಿಯ ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ಪ್ರೀತಿಯ ಆಹ್ವಾನದ ಮೇರೆಗೆ ಹತ್ತಿರದ ತುಂಗಭದ್ರಾ ನದಿಯ ತೀರದ ಭಿಕ್ಷಾಲಯವೆಂಬ ಪ್ರಸಿದ್ಧಿ ಪಡೆದಿದ್ದ ಬಿಚ್ಚಾಲಿಗೆ ಬಂದರು. ಅಲ್ಲಿ ಈ ಮೊದಲೇ ತಾವು ವ್ಯಾಸರಾಗಿದ್ದಾಗ ವಿದ್ಯಾಗುರುಗಳಾಗಿದ್ದ ಶ್ರೀಪಾದರಾಜರು ಶ್ರೀ ಉಗ್ರನಾರಸಿಂಹದೇವರನ್ನು ಪ್ರತಿಷ್ಠಿಸಿದ್ದರು ಮತ್ತು ರಾಯರು ಪೂರ್ವದಲ್ಲಿ ವ್ಯಾಸರಾಯರಾಗಿದ್ದಾಗ ಪ್ರತಿಷ್ಠಾಪಿಸಿದ್ದ ಮುಖ್ಯ ಪ್ರಾಣದೇವರ ಜಾಗೃತ ಸನ್ನಿಧಾನವಿತ್ತು. ಅಲ್ಲದೆ ಅದು ಆಗಿನ ಕಾಲದಲ್ಲಿ ಸರ್ಪಶಾಂತಿ, ಸರ್ಪದೋಷ ನಿವಾರಣೆಯ ಕೇಂದ್ರವಾದ ನಾಗಕ್ಷೇತ್ರವೆಂದು ಕೂಡ ಪ್ರಸಿದ್ಧಿ ಪಡೆದಿತ್ತು. ಆಪ್ತ ಶಿಷ್ಯರಾದ ಶ್ರೀ ಅಪ್ಪಣ್ಣಾಚಾರ್ಯರು ವೈರಾಗ್ಯ ಭಾವದಿಂದ ಸನ್ಯಾಸಿಯಾಗಲು ಇಚ್ಛಿಸಿ ಗುರುಗಳನ್ನು ಕೇಳಿದಾಗ, ನೀವು ಗೃಹಸ್ಥರಾಗಿಯೇ ಇದ್ದು ವೃದ್ಧರಾದ ನಿಮ್ಮ ತಂದೆತಾಯಿಗಳ ಸೇವೆಯನ್ನು ಮಾಡುತ್ತಾ ಸಾಧನೆ ಮಾಡಿರಿ ಎಂದು ಅಪ್ಪಣೆ ಕೊಟ್ಟಿದ್ದರು. ಶ್ರೀ ರಾಘವೇಂದ್ರ ಗುರುಗಳ ಆಜ್ಞೆಯಂತೆ ಅಪ್ಪಣ್ಣಾಚಾರ್ಯರು ಸ್ವಗ್ರಾಮವಾದ ಬಿಚ್ಚಾಲೆಯಲ್ಲಿ ಒಂದು ವಿದ್ಯಾಪೀಠವನ್ನು ಸ್ಥಾಪಿಸಿ ದ್ವೈತ ವೇದಾಂತದ ಪಾಠ ಪ್ರವಚನ ಮಾಡಿಕೊಂಡು ಸಾಧನೆಯಲ್ಲಿ ತೊಡಗಿದ್ದರು. ಬಿಚ್ಚಾಲೆಯಲ್ಲಿ ಶ್ರೀ ಗುರುಗಳು ಜುಳುಜುಳು ಹರಿಯುವ ನದಿಯ ಪರಿಸರ ತೊಡೆಯ ಮೇಲೆ ಹಿರಣ್ಯಕಶ್ಯಪನನ್ನು ಹಾಕಿಕೊಂಡು ಹೊಟ್ಟೆ ಸೀಳುತ್ತಿರುವ ಭಂಗಿಯ ಉಗ್ರನರಸಿಂಹದೇವರ ಸಾಲಿಗ್ರಾಮ ಶಿಲೆಯ ವಿಗ್ರಹವನ್ನು ಆ ಪ್ರಶಾಂತವಾದ ಸನ್ನಿವೇಶದಲ್ಲಿ ತನ್ಮಯರಾಗಿ ನೋಡುತ್ತಾ ಮೈಮರೆತು ಕುಳಿತಿದ್ದರು. ನಂತರ ಎಚ್ಚರಗೊಂಡು ನಿತ್ಯ ಕಾರ್ಯಕ್ರಮಗಳನ್ನು ಮುಗಿಸಿ ಪುನಃ ಧ್ಯಾನಕ್ಕೆ ಕುಳಿತರು. ಶ್ರೀಗಳವರಿಗೆ ಈ ರೀತಿ ಅನೇಕ ದಿನಗಳು ಅನುಷ್ಠಾನ ಮಾಡುವ ಯೋಚನೆ ಬಂದಿತು. ಧ್ಯಾನದ ಪರಿ ಹೇಗಿತ್ತೆಂದರೆ, ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಪ್ರತಿದಿನ ಪ್ರಾತರಾಹ್ನಿಕ ಮುಗಿದ ಮೇಲೆ ಜಪಕ್ಕೆ ಹೋಗುತ್ತಿದ್ದರು. ಸೂರ್ಯ ನಡು ನೆತ್ತಿಯನ್ನು ದಾಟುವವರೆಗೂ ಸಾಗುತ್ತಿತ್ತು ಜಪ. ನಂತರ ಬೇಗನೆ ಪೂಜಾ ಭಿಕ್ಷಾದಿಗಳನ್ನು ಮುಗಿಸಿ ಪುನಃ ಜಪಕ್ಕೆ ಕುಳಿತರೆ ಮರುದಿನ ಬ್ರಾಹ್ಮೀಮುಹೂರ್ತದವರೆಗೂ ಅನುಷ್ಠಾನ ಸಾಗುತ್ತಿತ್ತು. ಮರುದಿನ ಪುನಃ ಬ್ರಾಹ್ಮೀಮುಹೂರ್ತದಲ್ಲಿ ಎದ್ದು ನಿತ್ಯಕೃತ್ಯಗಳನ್ನು ಮುಗಿಸಿ ಮತ್ತೆ ಮಧ್ಯಾಹ್ನದವರೆಗೂ ಜಪದ ಅನುಷ್ಠಾನ ಮಾಡುತ್ತಿದ್ದರು. ಹೀಗೆ ಗುರುಗಳು ಒಂದು ಚಾತುರ್ಮಾಸ್ಯದ ದಿನಗಳು ಅನುಷ್ಠಾನದಲ್ಲಿ ಕಳೆದರು. ಮೊದಲೇ ನದಿ ಪರಿಸರದಿಂದ ಪಾಠ ಪ್ರವಚನಾದಿಗಳಿಂದ ಪ್ರಶಾಂತ ವಾತಾವರಣವಾಗಿದ್ದ ಬಿಚ್ಚಾಲೆಯು ಗುರುಗಳ ತಪಶ್ಚರ್ಯೆಯಿಂದ ಪಾವನತೆಯ ಉತ್ತುಂಗ ಶಿಖರಕ್ಕೆ ಏರಿತು. ನಂತರ ಶ್ರೀರಾಘವೇಂದ್ರ ಸ್ವಾಮಿಗಳವರು ಪರಿವಾರದೊಡನೆ ಮಂತ್ರಾಲಯಕ್ಕೆ ಹೊರಟು ಬಂದರು. ಅಪ್ಪಣ್ಣಾಚಾರ್ಯರು ಕೂಡ ಶ್ರೀಗಳವರಿಂದ ಅಪ್ಪಣೆ ಪಡೆದು ತೀರ್ಥಯಾತ್ರೆಗೆ ಹೊರಟರು.